ವೆರ್ ಇಟ್ ವಾಸ್ ವೆರಿ ಹಾಟ್ ಅಂಡ್ ಮೀಟಿಂಗ್ ಆಲ್ ದರ್ಕರ್ಸ್ ಓವರ್ ನನಗೆ ನೆನಪಿದೆ ಗಣಿಯ ಸುರಂಗದ ಒಳಗಡೆ ಹೋಗಿ ಆ ಬಿಸಿಲಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಮಿಕರ ಕೆಲಸ ಮಾಡ್ತಿರೋ ನೋಡಿರ್ತಕ್ಕಂಥದ್ದು ಮಾತಾಡಿರೋದು ನನಗೆ ನೆನಪಿದೆ ಅಂಡ್ ಐ ರಿಮೆಂಬರ್ ದ ಹ್ಯಾಡ್ ಎ ಗೋಲ್ಡ್ ಬ್ರಿಕ್ ಓವರ್ ದೇರ್ ದಟ್ ಸಿಂಬಲೈಸ್ಡ್ ದೆಲ್ತ್ ದಟ್ ಕೋಲ್ ಆರ್ ಗಿಫ್ಟ್ ಟು ಇಂಡಿಯಾ ಅಲ್ಲಿ ಕೆಳಗೆ ಹೋದಾಗ ಅಲ್ಲಿ ಚಿನ್ನದ ಒಂದು ಬಾರ್ ಒಂದು ಇಟಿಕೆಯನ್ನ ನಾನು ನೋಡ್ದೆ ಆ ಇಟಿಕೆಯನ್ನು ನೋಡಿದಾಗ ನನಗೆ ಗೊತ್ತಾಯ್ತು ಕೋಲಾರದಲ್ಲಿರ್ತಕ್ಕಂಥ ಸಂಪನ್ಮೂಲ ಬೆಲೆ ಆಸ್ತಿ ಆ ಕೋಲಾರದ ಗಣಿಯಲ್ಲಿದೆ ಅಂತೇಳಿ ಯು ಯೂಸ್ ಟು ಗಿವ್ ಇಟ್ ಥ್ರೂ ಗೋಲ್ಡ್ ಅಂಡ್ ನಾವು ಯು ಗಿವ್ ಇಟ್ ಥ್ರೂ ಹಾರ್ಡ್ ವರ್ಕ್ ಅಗ್ರಿಕಲ್ಚರ್ ಮೊದಲು ತಾವೆಲ್ಲರೂ ಚಿನ್ನ ತೆಗೆದು ಪರಿಶ್ರಮ ಮಾಡ್ತಾ ಇದ್ರಿ ಇವತ್ ನೀವು ಕಾರ್ಮಿಕರಾಗಿ ರೈತರಾಗಿ I learned a lot about politics from my grandmother. Nanu rajkarndat bagge kal tirado guru guli yara druiitre adna majji aur adanta Indra Gandhi ji aur antele nan hem mendeltine. And I did not even understand when I was small that she was teaching me many many things about politics. ನಾನು ಸಣ್ಣ ಹುಡುಗನಾಗಿದ್ದಾಗ ನನ್ಗೆ ಆ ಕ್ಷಣದಲ್ಲಿ ತಿಳುವಳಿಕೆ ಆಗಿಲ್ಲ ನಮ್ಮ ಅಜ್ಜಿ ನುಡಿದಂತ ಪ್ರತಿಯೊಂದು ಪದ ಕೂಡ ನನಗೆ ರಾಜಕಾರಣಕ್ಕೆ ತಯಾರು ಮಾಡಿಕೊಡ್ತಾ ಇದ್ದಾರೆ ಅಂತ ಹೇಳಿ ಮೆನಿ ಪೀಪಲ್ ದೇ ಥಿಂಕ್ ಪಾಲಿಟಿಕ್ಸ್ ಇಸ್ ವೆರಿ ಕಾಂಪ್ಲಿಕೇಟೆಡ್ ಸುಮಾರು ಜನ ಏನನ್ಕೊಂಡಿದ್ದಾರೆ ಅಂದ್ರೆ ರಾಜಕಾರಣ ತುಂಬಾ ಕಷ್ಟದ ಕೆಲಸ ಚದುರಂಗದ ಆಟ ಅನ್ಕೊಂಡಿದ್ದಾರೆ ದೇ ಥಿಂಕ್ ಯು ಹ್ಯಾವ್ ಟು ಮೇಕ್ ಆಲ್ ಸಾರ್ಟ್ಸ್ ಆಫ್ ಕ್ಯಾಲ್ಕ್ಯುಲೇಷನ್ಸ್ ಯು ಹ್ಯಾವ್ ಟು ಪ್ಲಾನ್ ಯು ಹ್ಯಾವ್ ಟು ಥಿಂಕ್ ಅಬೌಟ್ ಮೆನಿ ಮೆನಿ ಡಿಫ್ರೆಂಟ್ ಥಿಂಗ್ಸ್ ಜನ ಏನನ್ಕೊಂಡಿದ್ದಾರೆ ಅಂದ್ರೆ ರಾಜಕಾರಣ ಮಾಡಬೇಕಂತಂದ್ರೆ ಸಾಕಷ್ಟು ಲೆಕ್ಕಾಚಾರಗಳನ್ನ ಹಾಕ್ಬೇಕು ಸಾಕಷ್ಟು ಪ್ಲಾನ್ಗಳನ್ನ ಹಾಕ್ಬೇಕು ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡಬೇಕು ಅಂತದನ್ನ ಕೊಡಿದ್ದಾರೆ ಬಟ್ ದಿಸ್ ವಾಸ್ ನಾಟ್ ಇಂದಿರಾ ಗಾಂಧೀಜಿ ಇಸ್ ವೇ ಆಫ್ ಡೂಯಿಂಗ್ ಪಾಲಿಟಿಕ್ಸ್ ಆದ್ರೆ ಇದು ನಮ್ಮ ಅಜ್ಜಿಯವರಾದಂತಹ ಇಂದಿರಾ ಗಾಂಧೀಜಿ ಅವರು ಈ ರೀತಿಯಾದಂತ ರಾಜಕಾರಣ ನಾ ಮಾಡಲಿಲ್ಲ

ಆ ಒಂದು ಮಾತಿಂದ ರಾಜಕಾರಣದ ಬಗ್ಗೆ ಪೂರ್ತಿ ನಾವು ಅರ್ಥ ಮಾಡ್ಕೋಬಹುದು ಶಿ ಸೆಡ್ ವಾನ್ಸ್ ಟು ಮೀ ರಾಹುಲ್ ದ ಲೀಡರ್ ಓನ್ಲಿ ಹ್ಯಾಸ್ ಒನ್ ಜಾಬ್ ಅವರು ನನಗೆ ಒಂದು ಮಾತು ಹೇಳಿದ್ರು ರಾಹುಲ್ ನಾಯಕ್ ಅಂತಂದ್ರೆ ನಾಯಕ್ ನನಗಿರ್ತಕ್ಕಂಥದ್ದು ಒಂದೇ ಕೆಲಸ ಅಂಡ್ ಒನ್ ಟೆಕ್ನಿಕ್ ಮತ್ತೆ ಒಂದು ತರಹದ ಪದ್ಧತಿ ಆಲ್ ದ ಲೀಡರ್ ಹ್ಯಾಸ್ ಟು ಡೂ ಸರ್ಚ್ ಕೇರ್ಫುಲಿ ಫಾರ್ ಅನ್ಫೇರ್ನೆಸ್ ಒಬ್ಬ ನಾಯಕ ಏನ್ ಮಾಡಬೇಕಂದ್ರೆ ಹುಡುಕಿ ಸಮಾಜದಲ್ಲಿರ್ತಕ್ಕಂಥ ತಾರತಮ್ಯಗಳನ್ನ ಗುರುತಿಸ್ ಅನ್ಫೇರ್ನೆಸ್ ವಿಧೌಟ್ ಎನಿ ಫಿಯರ್ ವಿಥೌಟ್ ಬ್ಯಾಕಿಂಗ್ ಡೌನ್ ಒನ್ ಮಸ್ ಚಾಲೆಂಜ್ ದಟ್ ಅನ್ಫೇರ್ನೆಸ್ ಒಬ್ಬ ನಾಯಕನಿಗೆ ಸಮಾಜದಲ್ಲಿ ತಾರತಮ್ಯ ಕಾಣಿಸಿದಾಗ ಹೆಜ್ಜೆ ಹಿಂದೆ ಇಡದೆ ಎದೆ ಗುಂದಿದೆ ಆ ಒಂದು ತಾರತಮ್ಯನ ನಿರ್ಮೂಲ ಮಾಡ ಕೆಲಸ ನಾಯಕರು ಮಾಡಬೇಕಾಗ್ತದೆ ಇನ್ ಎವ್ರಿ ಸಿಂಗಲ್ ಲೆಸನ್ ಟಾಟ್ ಮೀ ದಿಸ್ ವಾಸ್ ದ ಕ್ರಕ್ಸ್ ಅವರು ನನಗೆ ಹತ್ತು ಹಲವಾರು ಪಾಠಗಳಲ್ಲಿ ಅತ್ಯಂತ ಪ್ರಮುಖವಾದಂತ ಪಾಠ ಇಫ್ ಯು ಚಾಲೆಂಜ್ ಫೇರ್ನೆಸ್ ಯು ವಿಲ್ ಗೆಟ್ ಹರ್ಟ್ ಯು ವಿಲ್ ಗೆಟ್ ಅಬ್ಯೂಸ್ಡ್ ಯು ವಿಲ್ ಗೆಟ್ ಅಟ್ಯಾಕ್ ನೀವು ಈ ತಾರತಮ್ಯಗಳನ್ನ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಹುಡುಕಗಳನ್ನ ಪ್ರಶ್ನೆ ಮಾಡಿದಾಗ

ಎಂದಿಗೂ ಕೂಡ ಭಯ ಪಡಬಾರ್ದು ಎಂದಿಗೂ ಕೂಡ ಒಂದು ಹೆಜ್ಜೆ ಹಿಂದಿಕ್ಕಿಡಬಾರ್ದು ಅನ್ನ ಒಂದು ಮಾತು ದಿಸ್ ಇಸ್ ದಿಸ್ ಇಸ್ ಓನ್ಲಿ ರಿಯಲ್ ಲೆಸನ್ ಇನ್ ಪಾಲಿಟಿಕ್ಸ್ ಅಂಡ್ ಇನ್ ಲೈಫ್ ಆಲ್ಸೋ ಇದು ರಾಜಕಾರಣದಲ್ಲಿ ಆಗಿರ್ಬೋದು ಸರ್ವೇ ಸಾಮಾನ್ಯ ಬದುಕಿನಲ್ಲಿ ಆಗಿರ್ಬೋದು ನಾವು ಪ್ರತಿದಿನ ಅಳವಡಿಸ್ಕೋಬೇಕಾದ್ದು ಇದು ಒಂದು ಪಾಠ ಅನ್ ಮಾತ್ರ ಅಂಡ್ ಇಫ್ ಯು ಲುಕ್ ಎಟ್ ಇಂಡಿಯಾ ಟುಡೇ ಯು ವಿಲ್ ಫೈಂಡ್ ದಟ್ ದ ಗವರ್ಮೆಂಟ್ ಇನ್ ಡೆಲ್ಲಿ ಮಾಸ್ಟರ್ ಆಫ್ ಸ್ಪ್ರೆಡಿಂಗ್ ಅನ್ಫೇರ್ ಇವತ್ತು ನೀವು ಒಂದು ಮಾತನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ದೇಶದಲ್ಲಿ ದೆಹಲಿಯಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಏನಿದೆ ಈ ತಾರತಮ್ಯಗಳನ್ನ ಅನ್ಯಾಯನ ನಂಬರ್ ಒನ್ ಇದೆ ಐ ವಿಲ್ ಗಿವ್ ಯು ಸಮ್ ಎಕ್ಸಾಂಪಲ್ಸ್ ನಾನು ನಿಮ್ಗೆ ಕೆಲವೊಂದು ಉದಾಹರಣೆ ಕೊಡ್ತೀನಿ ದ ರಿಚೆಸ್ಟ್ ಮೆನ್ ಇನ್ ದಿಸ್ ಕಂಟ್ರಿ ಟ್ವೆಂಟಿ ಫೈವ್ ರಿಚ್ ಮೆನ್ ಬಿಲಿಯನ್ ಏರ್ಸ್ ಪ್ರೈಮ್ ಮಿನಿಸ್ಟರ್ ಹ್ಯಾಸ್ ಫೋರ್ ಗಿವನ್ ಸಿಕ್ಸ್ಟೀನ್ ಲ್ಯಾಕ್ ಕರೋಡ್ ರುಪೀಸ್ ಇನ್ ಬ್ಯಾಂಕ್ ಲೋನ್ ಟು ದೀಸ್ ಪೀಪಲ್ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಸುಮಾರು ಇಪ್ಪತ್ತೈದು ಬಂಡವಾಳ ಶಾಹಿಗಳು ಕೋಟ್ಯಾಧೀಶ್ವರ ಇವರಿಗೆಲ್ಲರಿಗೂ ಕೂಡ ಈ ದೇಶದ ಪ್ರಧಾನಮಂತ್ರಿಗಳು ಹದಿನಾರು ಲಕ್ಷ ಕೋಟಿ ರೂಪಾಯಿಗಳ ಸಾಲನ ಇವತ್ತು ಮನ್ನಾ ಮಾಡಿದ್ದಾರೆ ದ ಕಾಮನ್ ಸಿಟಿಜನ್ ಇಮಿಜಿಯೆಟ್ಲಿ ವೆನ್ ಹೇವ್ ಸಚ್ ಅ ನಂಬರ್ ಹೌ ಇಸ್ ದಿಸ್ ನಂಬರ್ ವಾಟ್ ಇಸ್ ದಿಸ್ ನಂಬರ್ ಆಕ್ಚುಲಿ ಮೀನ್ ಒಬ್ಬ ಸಾಮಾನ್ಯ ಪ್ರಜೆಗೆ ಇಂತಹ ಒಂದು ದೊಡ್ಡ ಸಂಖ್ಯೆ ಕೇಳಿದಾಗ ಅವನ್ ಮನಸ್ಸಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಬರ್ತದೆ ಹದಿನಾರು ಲಕ್ಷ ಕೋಟಿ ಅಂದ್ರೆ ಏನು ಇದು ಯಾವ ಆಗುತ್ತೆ ಅಂತ ಹೇಳಿ ಅಂಡ್ ದ ಆನ್ಸರ್ ಇಸ್ ವೆರಿ ಸಿಂಪಲ್ ದ ಪ್ರೈಮ್ ಮಿನಿಸ್ಟರ್ ಗೇವ್ ಟ್ವೆಂಟಿ ಟೂ ಪೀಪಲ್ ದ ಅಮೌಂಟ್ ಆಫ್ ಮನಿ ದಟ್ ಇಸ್ ರಿಕ್ವಾಯರ್ಡ್ ಟು ರನ್ ಮನ್ ರೇಗಾ ಇನ್ ಇಂಡಿಯಾ ಫಾರ್ ಟ್ವೆಂಟಿ ಫೋರ್ ಇಯರ್ಸ್ ಇದಕ್ಕಿರ್ತಕ್ಕಂತಹ ಉತ್ತರ ಸರಳವಾದಂತ ಉತ್ತರ ಪ್ರಧಾನಮಂತ್ರಿಗಳು ಕೇವಲ ಇಪ್ಪತ್ತೆರಡು ಜನಕ್ಕೆ ಹದಿನಾರು ಲಕ್ಷ ಕೋಟಿಗಳು ಕೊಟ್ಟು ನರೇಗಾ ಯೋಜನೆ ಅಡಿಯಲ್ಲಿ ಇಪ್ಪತ್ತೈದು ವರ್ಷ ನಾವು ಏನೇನು ಕಾಮಗಾರಿಗಳನ್ನ ಮಾಡಬಹುದು ಅದು ಇಪ್ಪತ್ತೆರಡು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ ಯು ರಿಮೆಂಬರ್ ದಟ್ ವೆನ್ ವೀ ಆರ್ ಇನ್ ಪವರ್ ಇನ್ ಡೆಲಿ ಫಾರ್ಮ್ ಲೋನ್ ಲೋನ್ ಇಂಡಿಯಾ ನೆನಪಿರಬಹುದು ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ರೈತರ ಸಾಲಗಳನ್ನ ಮನ್ನಾ ಮಾಡಿದಂತ ಸರ್ಕಾರ ನಮ್ ಕಾಂಗ್ರೆಸ್ ಸರ್ಕಾರ ಅಂತ ದೇರ್ ಆರ್ ನೆನಪಿದೆ ದರ್ ಆರ್ ಕರೋಡ್ಸ್ ಅಂಡ್ ಕರೋಡ್ಸ್ ಆಫ್ ಫಾರ್ಮರ್ಸ್ ಇನ್ ಇಂಡಿಯಾ ಈ ದೇಶದಲ್ಲಿ ಕೋಟ್ಯಾಂತರ ರೈತರು ಇವತ್ತು ಬದುಕು ಮಾಡ್ತಾ ಇದ್ದಾರೆ ವಿ ಸ್ಟಾರ್ಟ್ ಇಡ್ ಟುಡೇ ಅಂಡ್ ವಿರ್ ಗೇವ್ ದ ಫಾರ್ಮರ್ಸ್ ಬ್ಯಾಂಕ್ ಲೋನ್ಸ್ ಫಾರ್ ದ ನೆಕ್ಸ್ಟ್ ಟ್ವೆಂಟಿ ಫೋರ್ ಇಯರ್ಸ್ ಇಟ್ ವುಡ್ ಸ್ಟಿಲ್ ನಾಟ್ ಅಮೌಂಟ್ ಟು ದ ಮನಿ ದಟ್ ನರೇಂದ್ರ ಮೋದಿ ಗಿವನ್ ಟ್ವೆಂಟಿ ಫೈವ್ ಬಿಜೆಸ್ ಪೀಪಲ್ ನಾವು ಇವತ್ತು ಈ ತಕ್ಷಣ ಪ್ರಾರಂಭ ಮಾಡಿ ರೈತರ ಸಾಲಗಳನ್ನೆಲ್ಲ ಕೂಡ ಮನ್ನಾ ಮಾಡಿದ್ರೆ ಮುಂದೆ ಬರಂತ ಇಪ್ಪತ್ನಾಲ್ಕು ವರ್ಷ ನವೇನ್ ಸಾಲ ಮನ್ನಾ ಮಾಡ್ತಿವೋ ಅದಕ್ಕಿಂತ ಜಾಸ್ತಿ ಸಾಲ ಮನ್ನಾ ನರೇಂದ್ರ ಮೋದಿ ಅವರು ಅವರ ಸ್ನೇಹಿತರಿಗೆ 22 ಜನಕ್ಕೆ ಸಾಲ ಮನ್ನಾ ಮಾಡ್ತೀವಿ ವಾಟ್ ಯು ಹ್ಯಾವ್ ಡನ್ ಫಾರ್ 22 पीपल इज એન ಇನ್ಸಲ್ಟ್ ಟು एवरी ಸಿಂಗಲ್ ಫಾರ್ಮರ್ ಇನ್ ಇಂಡಿಯಾ ನೀವು ನಿಮ್ಮ 22 ಸ್ನೇಹಿತರಿಗೆ ಮಾಡಿರತಕ್ಕಂತ ಒಂದು ಸಹಾಯ ಈ ದೇಶದಲ್ಲಿರ್ತಕ್ಕಂತ ಪ್ರತಿಯೊಬ್ಬ ರೈತನಿಗೂ ಕೂಡ ನೀವ್ ಮಾಡಿರ್ತಕ್ಕಂಥ ಅನ್ಯಾಯ ಅವಮಾನ ಅಂತ ಈ ಸಂದರ್ಭದಲ್ಲಿ ನಡೆಯುತ್ತೆ